ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಶುಕ್ರವಾರ, ಶ್ರಾವಣ ಶುಕ್ರವಾರ ಬಹಳ ವಿಶೇಷವಾಗಿರುವಂತಹ ಶುಭ ಸಂದರ್ಭ. ಮುಂದಿನ ವಾರವೇ ವರಮಹಾಲಕ್ಷ್ಮಿ ಹಬ್ಬ ಬರುವಂತಹ ಸಂದರ್ಭ. ವರಮಹಾಲಕ್ಷ್ಮಿಯ ಪೂಜೆ ವಿಧಾನಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿ ಹೇಗೆ ಮಾಡಿಕೊಳ್ಳೋದು ಅನ್ನೋದನ್ನು ತಿಳಿಸ್ತೀನಿ. ಸಾಕಷ್ಟು ಜನ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತೀರಿ, ಏನು ಮಾಡಿದ್ರೂ ನನಗೆ ನಡೀತಾ ಇಲ್ಲ ಕೆಲಸ, ಸಾಡೆ ಸಾತ್ ಬಂದ್ಬಿಟ್ಟಿದೆ, ಅಷ್ಟಮ ಶನಿ ಬಂದ್ಬಿಟ್ಟಿದೆ, ಮನೆಯಲ್ಲಿದ್ದರೆ ಹೆಂಡತಿ ಮಕ್ಕಳ ಜಗಳ, ಆಫೀಸ್ಗೆ ಹೋದರೆ ನಮ್ಮ ಸೀನಿಯರ್ಗಳು ನನ್ನ ಜೊತೆಯಲ್ಲಿರೋರ ಕಾಟ, ಇನ್ನು ಸ್ನೇಹಿತರ ಹತ್ರ ಹೋದರೆ ಬರೀ ಅವರ ಪ್ರೌಢಿಮೆನ ಹೇಳ್ಕೊಳ್ತಾ ಇರ್ತಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ, ನಮ್ಮ ಕಷ್ಟದ ಬಗ್ಗೆ ಕೇಳು ಕೇಳಿಸಿದ್ರು ಕೂಡ ಕೇಳಿಸ್ಕೊಳ್ಳದೆ ಇರೋ ಥರ ಇರ್ತಾರೆ. ಈ ರೀತಿಯಾಗ ಆಗಿ ಎಲ್ಲಿ ಹೋಗಲಿ ಅವಮಾನಗಳು, ಅಪಮಾನಗಳು, ಇಲ್ಲ ಸಲ್ಲದ ನಾವು ಮಾಡದಿರ ಇರುವಂತಹ ತಪ್ಪುಗಳನ್ನು ನಮ್ಮ ತಲೆ ಮೇಲೆ ಹಾಕುವಂಥದ್ದು ಎಲ್ಲ ನಡೀತಾ ಇರುತ್ತೆ. ಇದರಿಂದ ಮನಸ್ಸು ಕುಗ್ಗೋಗತ್ತೆ. ಆ ಒತ್ತಡ ಜೀವನ ಹೇಗಾಗತ್ತೆ ಅಂತಂದರೆ, ಅಪ್ಪ ಇನ್ನು ಬೇಡವೇ ಬೇಡಪ್ಪ ಈ ಬದುಕು ನನಗೆ, ಎಲ್ಲಾದರೂ ಹೊಟ್ಟೋಗೋಣ, ಯಾವುದು ಬೇಡ, ಕೆಲಸ ಮಾಡೋದು ಬೇಡ, ಏನೂ ಬೇಡ, ನಾನು ಏನಕ್ಕೆ ಮಾಡ್ಬೇಕು ಇವೆಲ್ಲ. ಇನ್ನು ಕೆಲವರು ಮನೆಯಲ್ಲಿ ಪಾಪ ಮಕ್ಕಳ ಒಂದು ಬಾಧೆ ಹೇಗಿರುತ್ತೆ ಅಂತಂದರೆ, ನಿನಗೇನು ಗೊತ್ತು, ಬಾಯಿ ಮುಚ್ಕೊಂಡು ಕೂತ್ಕೋ ಅನ್ನೋ ಮಕ್ಕಳೇ ಜಾಸ್ತಿ ಇವತ್ತು ಅಪ್ಪ ಅಮ್ಮಂಗೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಕಸ್ಮಾತ್ ಅಪ್ಪ ಏನಾದರೂ, ಅಪ್ಪ ಆಗಲಿ ಅಮ್ಮ ಆಗಲಿ ಏನಾದರೂ ಸ್ವಲ್ಪ ಕೆಳಗೆ ಬಿದ್ದಿದ್ದಾರೆ ಅಂದರೆ, ಮಕ್ಕಳ ಕೈಯಿಂದ ಏನಾದರೂ ಹಣವನ್ನು ಕೇಳ್ತಾರೆ ಅಂತಂದರೆ ಆ ಅಪ್ಪ ಅಮ್ಮನ ಜೀವನ ನರಕಕ್ಕಿಂತ ಬೇರೆ ಇಲ್ಲವೇ ಇಲ್ಲ. ಎಷ್ಟೋ ಜನ ಮಕ್ಕಳು ಪಾಪ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ತಿರೋ ಒಬ್ಬ ಹುಡುಗ ಬರ್ತಾನೆ, ತಾಯಿಗೆ ವಯಸ್ಸಾಗಿದೆ, ಆ ತಾಯಿಗೆ ಎಷ್ಟು ಗೌರವ ಕೊಡ್ತಾನೆ ಅಂತಂದರೆ ನಾನು ಅವ್ರಿಗೆ ನಮಸ್ಕಾರ ಹಾಕಬೇಕು ಅನ್ಸುತ್ತೆ, ಅಷ್ಟು ಗೌರವ ಕೊಟ್ಕೊಂಡು ನೋಡ್ಕೊಳ್ತೀನಿ. ಇದ್ದಾರೆ ಇಲ್ಲ ಅಂತಿಲ್ಲ.
ತೊಂಬತ್ತು ಭಾಗದ ಮಕ್ಕಳು ಏನು ಅಂತಂದ್ರೆ, ತಂದೆ ತಾಯಿ ಏನಾದರೂ ಒಂದು ಚೂರು ಕೆಳಗಡೆ ಬಿದ್ದಿದ್ದಾರೆ ಅಂತ ಗೊತ್ತಾದರೆ, ಇವ್ರ ಕೈ ಮೇಲ್ ನಡೀತಾ ಇದೆ ಅಂತ ಗೊತ್ತಾದರೆ ಅವರನ್ನು ನಾವು ವರ್ಣನೆ ಮಾಡೋಕ್ಕಾಗಲ್ಲ. ಮುಂದಿನ ದಿನದಲ್ಲಿ ಹೇಳ್ತೀನಿ ಮಕ್ಕಳ ಒಂದು ವರ್ತನೆ ಹೇಗಿರುತ್ತೆ, ಅಪ್ಪ ಅಮ್ಮಂದ್ರಿಗೆ ಹೇಗೆ ನೋವಾಗುತ್ತೆ, ಅದರಿಂದ ಮಕ್ಕಳಿಗೆ ಏನು ತೊಂದರೆ ಆಗುತ್ತೆ ಅನ್ನೋದನ್ನು ಮುಂದೆ ಹೇಳ್ತೀನಿ. ಇವತ್ತು ನಾನು ಹೇಳಕ್ ಬರ್ತಾ ಇರೋದು, ಈ ರೀತಿಯಾಗಿರುವಂತಹ ಯಾರಾದರೂ ಇದ್ದರೆ ನೀವು ಮನೆಯಲ್ಲಿ ಮಾಡಬೇಕಾಗಿರುವಂತಹ ಒಂದು ಸಣ್ಣ ಉಪಾಯವನ್ನು ಹೇಳ್ತೀನಿ. ಏನು ಉಪಾಯ ಅಂತಂದರೆ, ಇದಕ್ಕೆ ಬೇಕಾಗಿರೋದೇನಪ್ಪ ಅಂತಂದರೆ, ನವಧಾನ್ಯಗಳು ತಗೊಳ್ತೀರಿ. ಅಂಗಡಿಗೆ ಹೋಗಿ ನೂರು ರೂಪಾಯಿ ಕೊಟ್ಟರೆ ನವಧಾನ್ಯಗಳ ಪಾಕೆಟ್ ಕೊಡ್ತಾರೆ. ಆ ನವಧಾನ್ಯಗಳಲ್ಲಿ ಬರೀ ಭತ್ತವನ್ನು ಮಾತ್ರ ತಗೊಳ್ಳಿ. ಅದು ಚಂದ್ರನಿಗೆ ಇಡುವಂತಹದ್ದು ಭತ್ತ, ಅಕ್ಕಿ ಅಥವಾ ಭತ್ತವನ್ನು ಚಂದ್ರನ ಚಂದ್ರಗ್ರಹಕ್ಕೆ ಇಡುವಂಥದ್ದು. ಆ ಭತ್ತವನ್ನು ತಗೊಳ್ಳಿ. ಎರಡು ಇಟ್ಟಿಗೆ ತಗೊಂಡು ಬನ್ನಿ. ಎಲ್ಲಾದರೂ ದಾರಿನಲ್ಲಿ ಯಾರು ಮನೆ ಕಟ್ತಾ ಇದ್ರೆ ಅವ್ರನ್ನ ಕೇಳಿ ಎರಡು ಇಟ್ಟಿಗೆ ತಗೊಳ್ಳಿ, ಇಲ್ಲ ಅಂಗಡಿಗೆ ಹೋಗಿ ಎರಡು ಇಟ್ಟಿಗೆ ಕೊಡಪ್ಪ ಅಂತ ಹೇಳಿ ಇಸ್ಕೊಂಬನ್ನಿ. ಒಂದು ಇಟ್ಟಿಗೆಯನ್ನ ನೆಲದ ಮೇಲಿಡಿ. ಈ ಭತ್ತವನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಕೊಳ್ಳಿ. ಕೆಂಪು ಬಟ್ಟೆಯಲ್ಲಿ ಕಟ್ಕೊಂಡು ಇಟ್ಟಿಗೆಯ ಮೇಲಿಟ್ಟು ಅದರ ಮೇಲೆ ಇನ್ನೊಂದು ಇಟ್ಟಿಗೆ ಇಡಬೇಕು. ಇದನ್ನು ಎಲ್ಲಿಡಬೇಕಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿ ಯಾವುದಾದ್ರೂ ಒಂದು ಕತ್ತಲೆ ಇರುವಂತಹ ಜಾಗ, ಅಂದರೆ ರ್ಯಾಕ್ ಇದ್ದರೆ ರ್ಯಾಕ್ ಮೇಲೆ ಇಡಬಹುದು, ಇಲ್ಲ ಗ್ಯಾಸ್ ಇಡುವಂತಹ ಕ್ಯಾಬಿನೆಟ್ ಇದ್ದರೆ ನಿಮ್ಮ ಸಿಂಕ್ ಕೆಳಗಡೆ ಗ್ಯಾಸ್ ಇಡ್ತೀರಿ, ಅಥವಾ ಪಾತ್ರೆಗಳನ್ನು ಜೋಡಿಸೋದಕ್ಕೆ ಕೆಳಗಡೆ ಜಾಗ ಇಟ್ಕೊಂಡಿರ್ತೀರಿ. ಅಂತಹ ಕಡೆ ಒಂದು ಮೂಲೆಯಲ್ಲಿ ಸುಮ್ಮನೆ ಇಟ್ಬಿಡಿ ಅಷ್ಟೇ, ಇನ್ನೇನು ಮಾಡಬೇಡಿ. ಅದನ್ನು ಪದೇ ಪದೇ ಹೋಗಿ ಇಟ್ಟಿಗೆ ಹಾಗೆ ಇದೆಯಾ, ಭತ್ತ ಹಾಗೆ ಇದೆಯಾ, ಬಟ್ಟೆ ಹರಿದೋಗಿದೆಯಾ ಏನೂ ನೋಡಬೇಡಿ. ಸುಮ್ಮನೆ ಒಂದು ಇಟ್ಟಿಗೆ ಇಡಿ, ಅದರ ಮೇಲೆ ಈ ಕೆಂಪು ಬಟ್ಟೆಯಲ್ಲಿ ಕಟ್ಟಿರೋ ಭತ್ತವನ್ನು ಇಡಿ, ಅದರ ಮೇಲೆ ಇಟ್ಟಿಗೆಯನ್ನು ಇನ್ನೊಂದು ಇಟ್ಟಿಗೆಯನ್ನು ಇಟ್ಬಿಟ್ಟು ಸುಮ್ಮನೆ ಬಿಟ್ಬಿಡಿ. ಒತ್ತಡ ಹೇಗೆ ನಿವಾರಣೆ ಆಗುತ್ತೆ, ಎಷ್ಟು ಬೇಗ ನಿಮಗೆ ಒತ್ತಡ ನಿವಾರಣೆ ಆಗುತ್ತೆ ಅನ್ನೋದನ್ನು ನೀವು ನೋಡಿ ಆಮೇಲೆ ನನಗೆ ಹೇಳಿ. ಇಂತಹ ಒಂದು ವಿಶೇಷವಾದ ಪರಿಹಾರ ಶುಕ್ರವಾರ ನಿಮಗೆ ಹೇಳ್ತಾ ಇದ್ದೀನಿ. ಶ್ರಾವಣ ಶುಕ್ರವಾರ, ಮುಂದಿನ ವಾರ ವರಮಹಾಲಕ್ಷ್ಮಿ ಬರೋ ಹೊತ್ತಿಗೆ ನಿಮ್ಮ ಮನಸ್ಸಿನ ದುಗುಡ ಸ್ವಲ್ಪನಾದರೂ ಕಡಿಮೆ ಖಂಡಿತವಾಗ್ಲೂ ಆಗಿರುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.